ಬ್ಯಾಕ್ಟೋಕ್ಲಾವ್ ತಯಾರಕರಿಂದ ಆಂಟಿಬಯೋಟಿಕ್ ಬಳಕೆ ತಿಳಿಯಿರಿ ಎಂಬ ರೋಗಿ ಜಾಗೃತಿ ಉಪಕ್ರಮಕ್ಕೆ ಸ್ವಾಗತ. ನಿಮ್ಮ ಡಾಕ್ಟರ್ ನಿಮಗೆ ಆಂಟಿಬಯೋಟಿಕ್ ಸೇವನೆಗೆ ಸೂಚಿಸುತ್ತಾರೆ. ಆಂಟಿಬಯೋಟಿಕ್ಸ್ ಬಳಕೆಯ ಬಗ್ಗೆ ಸರಿಯಾದ ತಿಳುವಳಿಕೆಗಾಗಿ ದಯವಿಟ್ಟು ಸಂಪೂರ್ಣ ವಿಡಿಯೋವನ್ನು ಎಚ್ಚರಿಕೆಯಿಂದ ನೋಡಿ. ವಾಡಿಕೆಯ ಸೋಂಕನ್ನು ಹೇಗೆ ತಪ್ಪಿಸಬೇಕು ಎಂಬುದರ ಕುರಿತು ಸಹ ವಿಡಿಯೋ ಸಲಹೆಗಳನ್ನು ಸಹ ನೀಡುತ್ತದೆ. ಮೊದಲನೆಯದಾಗಿ, ನೀವು ಒರಿಜಿನಲ್ ಬ್ಯಾಕ್ಟೋಕ್ಲಾವ್ ಖರೀದಿಸಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಲು ಬ್ಯಾಕ್ಟೋಕ್ಲಾವ್ ಸ್ಟ್ರಿಪ್ನಲ್ಲಿ ಗುಣಮಟ್ಟದ ಕ್ಯೂ ಲೋಗೋವನ್ನು ಪರಿಶೀಲಿಸಿ. ಬ್ಯಾಕ್ಟೋಕ್ಲಾವ್ ಸ್ಟ್ರಿಪ್ ಅನ್ನು ತಂಪಾದ ಮತ್ತು ಒಣ ಜಾಗದಲ್ಲಿ ಇಟ್ಟಿರಿ. ನಿಮಗೆ ಸೂಚಿಸಲಾದಂತೆ ಆಂಟಿಬಯೋಟಿಕ್ಸ್ ಅನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಡಾಕ್ಟರ್ ತಿಳಿಸಿದಂತೆ ಡೋಸೇಜ್ ಸೂಚನೆಗಳನ್ನು ಅನುಸರಿಸಿ. ಯಾವುದೇ ಡೋಸ್ ಅನ್ನು ತಪ್ಪಿಸಬೇಡಿ ಮತ್ತು ನಿಮ್ಮ ಡಾಕ್ಟರ್ ಸಲಹೆಯ ಪ್ರಕಾರ ಚಿಕಿತ್ಸೆಯ ಸಂಪೂರ್ಣ ಕೋರ್ಸ್ ಅನ್ನು ಪೂರ್ಣಗೊಳಿಸಿ. ಭವಿಷ್ಯದ ಬಳಕೆಗಾಗಿ ಆಂಟಿಬಯೋಟಿಕ್ಗಳನ್ನು ಉಳಿಸಬೇಡಿ ಮತ್ತು ನಿಮ್ಮ ಆಂಟಿಬಯೋಟಿಕ್ಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ನೀವು ಮತ್ತೆ ಅದೇ ರೋಗಲಕ್ಷಣಗಳನ್ನು ನೋಡಿದರೆ ಸ್ವಯಂ ಔಷಧಿ ತೆಗೆದುಕೊಳ್ಳಬೇಡಿ ಮತ್ತು ಸಮಾಲೋಚನೆಗಾಗಿ ಮತ್ತೆ ಭೇಟಿ ನೀಡಿ. ಔಷಧಿಗಳನ್ನು ತೆಗೆದುಕೊಳ್ಳುವಾಗ ಯಾವುದೇ ಅಡ್ಡ ಪರಿಣಾಮಗಳು ಅಥವಾ ಅಲರ್ಜಿಯ ಪ್ರತಿಕ್ರಿಯೆಗಳಿದ್ದರೆ ನಿಮ್ಮ ಡಾಕ್ಟರರಿಗೆ ವರದಿ ಮಾಡಿ. ಸಾಮಾನ್ಯ ಸೋಂಕುಗಳು, ನಿರೋಧಕ ಸೋಂಕುಗಳನ್ನು ತಪ್ಪಿಸುವುದು ಹೇಗೆ? ಕೈಗಳನ್ನು ಶುಚಿಗೊಳಿಸುವುದು, ಕೆಮ್ಮನ್ನು ಮುಚ್ಚುವುದು, ಅನಾರೋಗ್ಯದ ಸಮಯದಲ್ಲಿ ಮನೆಯಲ್ಲೇ ಇರುವುದು, ನಿಮ್ಮ ಡಾಕ್ಟರರು ಶಿಫಾರಸು ಮಾಡಿದಂತೆ ವಯಸ್ಕರ ಲಸಿಕೆಗಳನ್ನು ಪಡೆಯುವುದು. ಆಂಟಿಬಯೋಟಿಕ್ ಬಳಕೆಯನ್ನು ತಿಳಿದುಕೊಳ್ಳಿ. ರೋಗಿ ಜಾಗೃತಿ ಉಪಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶೀಘ್ರ ಗುಣಮುಖರಾಗಲಿ ಎಂಬ ಹಾರೈಕೆಗಳು. ರೋಗಿಯ ಶಿಕ್ಷಣ ಉಪಕ್ರಮವನ್ನು ನಿಮಗಾಗಿ ಪ್ರಸ್ತುತಪಡಿಸಿರುವುದು Micro Lab Limited, ಬ್ಯಾಕ್ಟೋಕ್ಲಾವ್ ತಯಾರಕರು.